ಚಳ್ಳಕೆರೆ!! ತಾಲೂಕಿನ ದೇವರಮರಕುಂಟೆ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ಎರಡು ಗಂಟೆಗೆ ಮೂಲಭೂತ ಸೌಲಭ್ಯಗಳ ಕುರಿತು ತಾಲೂಕ್ ಪಂಚಾಯತ್ ಇಒ ಲಕ್ಷ್ಮಣ್ ಸಭೆ ಕೂಡ ನಡೆಸಿದರು. ಈ ಸಭೆಯಲ್ಲಿ ತಾಲೂಕ್ ಪಂಚಾಯತ್ ಇಒ ಲಕ್ಷ್ಮಣ್ ಮಾತನಾಡಿ, ನರೇಗಾ ಮಾರ್ಗಸೂಚಿ ಉಲ್ಲಂಘನೆ ಆಗದಂತೆ ನರೇಗಾ ಯೋಜನೆಯಡಿ ಕೆಲಸ ಮಾಡಬೇಕು. ನರೇಗಾ ಯೋಜನೆ ಮೊದಲ ಆದ್ಯತೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಎಂದು ತಾಲೂಕ್ ಪಂಚಾಯತ್ ಇಒ ಲಕ್ಷ್ಮಣ್ ರವರು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ರಾಜಣ್ಣ ಮಾತನಾಡಿ, ವಿದ್ಯುತ್ ಪರಿವರ್ತಕ ಸುಟ್ಟರೆ ಐದರಿಂದ ಆರು ಸಾವಿರ ರು ಖರ್ಚು ಬರುತ್ತದೆ. ಎರಡು ಬಾರಿ ವಿದ್ಯುತ್ ಪರಿವರ್ತಕ ಸುಟ್ಟಿದೆ. ಎಷ್ಟು ಬಾರಿ ವಿದ್ಯುತ್ ಪರಿವರ್ತಕ ದುರಸ್ತಿಪಡಿಸಲು ಗ್ರಾಮ ಪಂಚಾಯತಿಯಿಂದ ಹಣ ಕೊಟ್ಟಿದ್ದೀರಾ ಎನ್ನುವ ಮಾಹಿತಿ ನೀಡಬೇಕು ನನಗೆ ಎಂದು ಈ ಸಂದರ್ಭದಲ್ಲಿ ಅವರು ಒತ್ತಾಯ ಮಾಡಿದರು. ಇನ್ನು ಚರಂಡಿಗಳ ಸ್ವಚ್ಛತೆ ಇಲ್ಲದೆ ರಸ್ತೆ ಮೇಲೆ ಕಲುಷಿತ ನೀರು ಹರಿಯುತ್ತಿದೆ. ಇನ್ನು ಚರಂಡಿಗಳ ಮೇಲೆ ಮನೆ ಕಟ್ಟಿಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಗಮನ ಹರಿಸಬೇಕು ಎಂದು ಒತ್ತಾಯ ಕೂಡ ಮಾಡಿದರು. ಇನ್ನು ಗ್ರಾಮದಲ್ಲಿ ಕುಡಿಯುವ ನೀರಿನ ಘಟಕ ಕೆಟ್ಟು ಹಲವು ದಿನಗಳು ಕಳೆದರೂ ದುರಸ್ತಿಪಡಿಸಿಲ್ಲ. ಕೂಡಲೇ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಶುದ್ಧ ಕುಡಿಯುವ ನೀರಿನ ಘಟಕ ದುರಸ್ತಿಪಡಿಸಬೇಕು ಎಂದು ಒತ್ತಾಯ ಮಾಡಿದರು. ಇನ್ನು ಶುದ್ಧ ನೀರಿನ ಘಟಕಕ್ಕೆ ಸಿಂಟೆಕ್ ಹಾಕಿಸಿ ಸಂಬಂಧಪಟ್ಟವರು ಗಮನ ಹರಿಸುತ್ತಿಲ್ಲ. ಫಿಲ್ಟರ್ನಲ್ಲಿ ಕಪ್ಪೆ, ಜೆಂಡು ಹುಳುಗಳಂತವು ಕಂಡುಬರುತ್ತಿವೆ. ಕೂಡಲೇ ಇದರ ಬಗ್ಗೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಗಮನ ಹರಿಸಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ದುರಸ್ತಿಪಡಿಸಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಬೇಕು ಎಂದು ಒತ್ತಾಯ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಸದಸ್ಯರು ಹಾಗೂ ಸಾರ್ವಜನಿಕರು ಕೂಡ ಸಭೆಯಲ್ಲಿ ಇದ್ದರು.
ಇಲ್ಲ.
ಎರಡು ವರ್ಷ ಆಯ್ತು ಸರ್, ನಾವು ನೋಡಿ ಎರಡು ವರ್ಷ ಆಗಿದೆ.
ಒಂದೇ
ಅದು ಸ್ವಲ್ಪ ದಿನ ಅದು ಹೋಗಿತ್ತು ಸರ್.
ಇಲ್ಲೇ ಬೋರ್ಡ್.
ಆಮೇಲೆ ಡ್ರೈವರು ರಾಜೀನಾಮೆ ಕೊಟ್ಟರು ಸರ್. ಅವರು ಸ್ವಲ್ಪ ದಿನ ಬಂದು ಮತ್ತೆ ರಾಜೀನಾಮೆ ಕೊಟ್ಟು ಈಗ ಹೊಸ್ದಾಗಿ ಮತ್ತೆ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ ಸರ್. ಮೊನ್ನೆ ಇನ್ನೂ ಡಿ ಎಲ್ ಬಂದೈತೆ, ತಗೊಂಡ್ ಬಂದಿಲ್ಲ ಸರ್. ಅವ್ರಿಗೆ ಕೊಟ್ಟು
ಸ್ಟಾರ್ಟ್ ಮಾಡಿಸಮ್ಮ ಅದನ್ನ ಬೇಗ, ಗೊತ್ತಾಯ್ತಾ?
ಮಾಡ್ತೀವಿ.
ಅದು ಏನು ನೋಡಿ, ಎನ್ ಆರ್ ಎಲ್ ಎಮ್ ಏನು ಜಿ ಪಿ ಎಲ್ ಎಫ್ ಒಕ್ಕೂಟ ಇದೆ, ಅವ್ರಿಗೂ ಸೆಗ್ರಿಗೇಷನ್ ಆಗಬೇಕು.
ಅದ್ರ ಬಿಲ್ ಏನೈತೆ ಬಿಲ್ ತಗೊಂತಿರ್ತಾರೆ, ಪೆಂಡಿಂಗ್ ಆಗಿ ಎಲ್ಲೋ ಅಂತ ನಿಲ್ಸಿರ್ತಾರೆ ತಗೊಂಡೋಗಿ.
ಇಲ್ಲ ನಾವು
ಅದು ರನ್ ಆಗ್ಬೇಕು ನೋಡಮ್ಮ, ಬಂದ್ಬಿಟ್ಟು ರನ್ ಮಾಡಿಸಿ ಅದನ್ನ
ಇದು ಊರಿನ ಚ ಕ್ಲೀನ್ ಆಗಿ ಊರು ಊರು ಕ್ಲೀನ್ ಆಗುತ್ತೆ ಸರ್.
ಹೌದು ಸರ್,
ಇದ್ರೆ
ಇಮಿಡಿಯೇಟ್ ಆಗಿ ರನ್ ಮಾಡಿಸ್ಬೇಕು. ಹಂಗೆ ಅವ್ರು ರಾಜೀನಾಮೆ ಕೊಟ್ಟು ಎಷ್ಟು ದಿವಸ ಆಯಿತು?
ಸರ್ ರಾಜೀನಾಮೆ ಕೊಟ್ಟು ಅದೇ
ಇದು ರೀಸನ್ ಅಲ್ಲ ಸರ್, ರೀಸನ್ ಇದಲ್ಲ.
ಆ ರೀಸನ್ ಹೇಳ್ಬಾರ್ದು ಸರ್ ನೀವು ಅಧಿಕಾರಿಗಳಾಗಿ.
ರೀಸನ್ ಮಸ್ತಾಗಿರ್ತಾವ ಹೇಳಕ್ಕೆ, ಇದು ರೀಸನ್ ಅಲ್ಲ. ಡಿ ಎಲ್ ಇರೋರು
ತಾತ್ಕಾಲಿಕವಾಗಿ ಯಾರನ್ನಾರು ಡ್ರೈವರ್ ಇಡಬೇಕು.
ಹೇಳ್ರಿ,
ಅನುಭವ ಇರೋರು ಇದಾರೆ.
ವಾರ ಆಯ್ತಪ್ಪ ಡಿ ಎಲ್ ಬಂದು ಈ ವಾರನೂ ಆಗೈತೆ ಅಷ್ಟು.
ಡಿ ಎಲ್ ಅಲ್ಲ ಮೇಡಮ್ ಅವರೇ, ಇದು
ಹೋದ ವಾರ ಬಂತು,
ಹೇಳ್ರಿ
ಹೇಳೋದು ರೀಸನ್ ಅಲ್ಲ ಇದು.
ಹೋದ ವಾರ ಬಂತು.
ಹೇಳ್ರಿ, ಕರೆಕ್ಟ್ ರೀಸನ್ ಹೇಳಿ.
ಹಾ, ನೀವು ಡಿ ಎಲ್ ತರ್ತಾರೆ, ಅವ್ರು ತರ್ತಾರೆ, ಈಗ ಮಸ್ತಾಗಿದಾರೆ.
ಅಲ್ಲ, ಕರೆಕ್ಟ್ ರೀಸನ್ ಹೇಳ್ರಿ
ಅಲ್ಲ ಮೇಡಮ್ ಅವರೇ, ಅವರು ಟ್ರೈನಿಂಗ್ ಹೋಗಿದ್ದಾರೆ, ಬರುವವರೆಗೂ ಅಲ್ಲೇ ಇರಲಿ ಅಂತ ನಿಲ್ಸಿದಾರೆ ತಗೊಂಡೋಗಿ.
ಡಿ ಎಲ್ ಇರೋರು ಬೇಕಾದಷ್ಟು ಜನ ಅದಾರೆ, ಊರಿಗೆ ಐವತ್ತು ಜನ ಅದಾರೆ.
ಸರ್. ಅಲ್ಲ ಸರ್.
ನೋಡಮ್ಮ, ಈಗ ನಿಮಿಷ, ಈಗ ಅದ್ರ ಉದ್ದೇಶ ಏನಮ್ಮ,
ರೀಸನ್ ಅಲ್ಲ ಇದು.
ಒಂದು ಖರ್ಚು ಖರ್ಚು ಹಾಕಿದ್ರೆ ಡೀಸೆಲ್ ಖರ್ಚು ಎಲ್ಲ ಹಾಕಿದ್ರು.
ನೈರ್ಮಲ್ಯ ಉದ್ದೇಶಕ್ಕೆ ಬಳಸ್ಬೇಕಲ್ವಾ? ಅದು ಸುಮ್ಮನೆ ಅವರಿಲ್ಲ ಇವರಿಲ್ಲ ಅಂದ್ರೆ ನಿಮ್ಗಿಲ್ಲ. ಈಗ ಇನ್ನೊಬ್ರು.